ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. ಇವತ್ತು ನಡೆದಂಥ KASನ ಮುಖ್ಯ ಪರೀಕ್ಷೆಯ ಎಸ್ಸೆ ಪೇಪರ್ 1 ಅಂತಕ್ಕಂಥದ್ದು, ಅಂದ್ರೆ ಪ್ರಬಂಧ ಪತ್ರಿಕೆ 1ಕ್ಕೆ ನಡೆದಂಥ ಒಂದು ಪ್ರಶ್ನೆ ಪತ್ರಿಕೆ. ಸಬ್ಜೆಕ್ಟ್ ಕೋಡ್ ನೋಡಿಬಿಡಿ, 444, maximum marks 250, time 3 hours, ಅಂದರೆ 3 ಗಂಟೆಗಳು. ಕೆಲವೊಂದಿಷ್ಟು ಸೂಚನೆಗಳನ್ನು ಏನು ಮಾಡಿದ್ದಾರೆ ಅಂದರೆ ನೀಡಿದ್ದಾರೆ. ಏನು ಸೂಚನೆಗಳಂದ್ರೆ, ಅಭ್ಯರ್ಥಿಗಳು ಎಲ್ಲ ಪ್ರಶ್ನೆಗೂ ಉತ್ತರಿಸಬೇಕು ಅಂತಕ್ಕಂಥದ್ದು. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಏನು ಮಾಡಬೇಕಂದ್ರೆ ಉತ್ತರಿಸಬೇಕಂತಕ್ಕಂಥದ್ದು. ಪ್ರತಿ ಪ್ರಶ್ನೆಯ ಕೊನೆಯಲ್ಲಿ ಅದಕ್ಕೆ ನೀಡಲಾಗುವ ಅಂಕಗಳನ್ನು ಏನು ಮಾಡಲಾಗಿದೆ ಅಂದ್ರೆ ನಮೂದಿಸಲಾಗಿದೆ ಅಂತಕ್ಕಂಥದ್ದು. ಹಾಗಾದ್ರೆ KASನ ಪ್ರಬಂಧ ಪತ್ರಿಕೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಯಾವ್ಯಾವ ಕೇಳಿದ್ದಾರೆ ಅಂದರೆ, ಮೊದಲಿಗೆ ಅದರ ಅಂಕಗಳನ್ನು ನೋಡಿಬಿಡಿ. ಪ್ರತಿಯೊಂದು ಪ್ರಶ್ನೆಗೂ ಕೂಡ 125 ಅಂಕಗಳಿವೆ ಅಂತಕ್ಕಂಥದ್ದು. ಹಾಗಾದರೆ ಮೊದಲನೇ ಪ್ರಶ್ನೆ ಯಾವುದಿದೆ ಅಂದ್ರೆ, ಬೆಳ್ಳಿ ಪರದೆಯಿಂದ ಸ್ಟ್ರೀಮಿಂಗ್ ನೇರ ಪ್ರಸಾರ ಕಡೆಗೆ OTTಗಳು ಭಾರತೀಯ ಸಿನಿಮಾ ಸಂಸ್ಕೃತಿ ಮತ್ತು ಸೆನ್ಸಾರ್ಶಿಪ್ ಅನ್ನು ಮರುರೂಪಿಸುತ್ತಿವೆಯೇ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಇದಕ್ಕೆ 1500 ಪದಗಳು ಮೀರದಂತೆ ಏನು ಮಾಡಬೇಕಂದ್ರೆ ಉತ್ತರವನ್ನು ನೀಡಬೇಕಾಗ್ತದೆ ಅಂತಕ್ಕಂಥದ್ದು. ಈ ಪ್ರಶ್ನೆಗೆ 125 ಅಂಕಗಳನ್ನು ಏನು ಮಾಡಲಾಗಿದೆ, ನಿಗದಿಪಡಿಸಲಾಗಿದೆ ಅಂತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ ಇನ್ನೊಂದು ಏನಿದೆ ಅಂದ್ರೆ, ಬೆಂಗಳೂರಿನ ಸಂಚಾರ ಅದೊಂದು ಕೇವಲ ಸಮಸ್ಯೆಯಲ್ಲ, ಅದೊಂದು ಪರೀಕ್ಷೆ. ಕೃತಕ ಬುದ್ಧಿಮತ್ತೆ, ಮೂಲಸೌಕರ್ಯ ಮತ್ತು ನೀತಿ ಅನ್ವೇಷಣೆಗಳು ನಗರವನ್ನು ಸ್ಮಾರ್ಟ್ ಚಲನಶೀಲತೆಯ ಕೇಂದ್ರವನ್ನಾಗಿಸಬಲ್ಲವೇ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಇದನ್ನೂ ಕೂಡ 1500 ಪದಗಳಿಗೆ ಮೀರದಂತೆ ಉತ್ತರಿಸಬೇಕು. ಇದು ಕೂಡ ಒಟ್ಟು 125 ಅಂಕಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಯಾಗಿದೆ ಅಂತಕ್ಕಂಥ. ಈ ಎರಡೂ ಪ್ರಶ್ನೆಗಳು ಸಹ KASನ ಮುಖ್ಯ ಪರೀಕ್ಷೆಯ ಪ್ರಬಂಧ ಪತ್ರಿಕೆಯಲ್ಲಿ ಕೇಳಲಾದಂಥ ಪ್ರಶ್ನೆಗಳಾಗಿವೆ ಅಂತಕ್ಕಂಥದ್ದು. ಒಟ್ಟು 250 ಅಂಕಗಳಿಗೆ ನಿಗದಿಪಡಿಸಲಾಗಿತ್ತು. ಎರಡು ಪ್ರಶ್ನೆಗಳಿಗೆ, ಪ್ರತಿಯೊಂದು ಪ್ರಶ್ನೆಗೆ 125 ಅಂಕಗಳನ್ನು ನಿಗದಿಪಡಿಸಿದ್ದಾರೆ ಅಂತಕ್ಕಂಥದ್ದು. ಇದು ಒಂದು ಇವತ್ತು ನಡೆದಂಥ ಒಂದು ಪರೀಕ್ಷೆಯ ಮಾಹಿತಿ ಅಂತಕ್ಕಂಥದ್ದು. ಮಾಹಿತಿ ಇಷ್ಟವಾಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.